ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ಈಗಂತೂ ಮಳೆಗಾಲಂತೂ ಚಾಲು ಆತ್ರಿ. ನೆಗಡಿ ಬರೋದು, ಗಂಟ್ಲು ಹಿಡಿದು ಅಂತೂ ಜೋರ್ರಿ. ಈಗ ನೋಡ್ರಿ, ನಾವಿಲ್ಲಿ ಕಡ್ಬ ಮಾಡೀವ್ರಿ, ಕೊಬ್ಬರಿ ಕಡಬ ಕುದಿಸಿದ್ದು. ಮತ್ತು ಅದಕ್ಕೆ ಮೆಣಸಿನ ಕಡುಬುನು ಅಂತಾರ್ರಿ, ಕೊಬ್ಬರಿ ಕಡುಬುನು ಅಂತಾರು. ಇಲ್ಲಿ ನೋಡ್ರಿ, ಒಂದು ಬಟ್ಲ ಕೊಬ್ಬರಿ ತಗೊಂಡಿವ್ರಿ. ಕೊಬ್ಬರಿ ಆದ ನಂತರ ಅದ ಬಟ್ಟಲ್ಲೇ ಒಂದು ಬಟ್ಲ ಬೆಲ್ಲ ತಗೊಂಡಿವ್ರಿ. ಬೆಲ್ಲ ಆದ ನಂತರ ಇಲ್ಲಿ ನೋಡ್ರಿ, ಇದು ಮೇನ್ ಪಾಯಿಂಟ, ಮೆಣಸಿನಕಾಳ ಮತ್ತು ಯಾಲಕ್ಕಿ ಒಂದ ಹಾಕಿವ್ರಿ. ಕರಿಕಾಳು ಅಂತಾರು, ಮೆಣಸಿನಕಾಳು ಅಂತಾರ್ರಿ, ಅವನ್ನ ಜಾಸ್ತಿ ಹಾಕಿವ್ರಿ ನಾವು. ಇಲ್ಲಿ ನೋಡ್ರಿ, ಒಂದು ಮಿಕ್ಸಿ ಜಾರಿಗೆ ಕಟ್ ಮಾಡಿಟ್ಟಂತ ಕೊಬ್ಬರಿ ಬೆಲ್ಲ ಕುಡ್ಸಿ ಸೇರ್ಸಿದೀವಿ ನೋಡ್ರಿ ಮಿಕ್ಸರ್ಗೆ ಹಾಕೊಂಬರಾಕ. ನೋಡ್ರಿ, ಈಗ ಈ ರೀತಿ ಮುಚ್ಕೊಂಡ್ ಕೇಸಿಂದ ಮಿಕ್ಸರ್ಗೆ ಹಾಕೊಂಡ್ ಬಂದೀವ್ರಿ. ಇಲ್ಲಿ ನೋಡ್ರಿ, ಇವು ಕರೆಕಾಳ ಮತ್ತು ಒಂದು ಏಲಕ್ಕಿ ಸುಲಿದ ಈ ರೀತಿ ಕುಟ್ಕೊಳಕತ್ತೀವಿ ನೋಡ್ರಿ. ಪೂರ್ತಿ ಸಣ್ಣನು ಆಗ್ಬಾರ್ದ್ರಿ ಇದು. ಕಡ್ಬ ತಿನ್ನೋ ಮುಂದೆ ಆಗಾಗ ಬರ್ಬೇಕ್ರಿ ಅದು ಖಾರ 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 ಅಂದ್ರ ಟೇಸ್ಟ್ ಹತ್ತವು, ಗಂಟ್ಲಕ್ಕ ಬಡಿತೈತ್ರಿ ಅಂದ್ರ ಖಾರ ಒಂದ್ ಸ್ವಲ್ಪ. ಈಗ ನೋಡ್ರಿ, ಇದು ಮಿಕ್ಸಿ ಜಾರಿಗೆ ಹಾಕೊಂಡ್ ಬಂದದ್ದು ಬೆಲ್ಲ ಕೊಬ್ಬರಿ ಇಲ್ಲೇ ಒಂದ ಬುಟ್ಟಿ ಒಳಗ ತಕ್ಕೊಳಕತ್ತೀವಿ ನೋಡ್ರಿ. ಚಲೋ ತಂಗ ಕೈಲೆ ಹದ ಮಾಡ್ಕೋಬೇಕ್ರಿ ಇನ್ನು ಅದನ್ನ ಬಾರ ಹಾಕಿ ನೋಡ್ರಿ, ಈಗ ಇಲ್ಲೇ ತೋರ್ಸಾತದೀವ್. ಈ ರೀತಿ ಎಲ್ಲಾ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ದಿವ್ಸಿಗೆ ಏನ್ರ ಇನ್ನ ಮಳೆಗಾಲ ದಿವ್ಸಿಗೆ ಬಿಸಿ ಬಿಸಿದ್ ಏನ್ರ ಬೇಕ್ ಅನಸ್ತೈತ್ರಿ. ಈ ರೀತಿ ಮಾಡ್ಕೊಂಡ ಉಂಡು ಬಿಡೋದ್ರಿ. ಕಡಬಂತ್ರು ಭಾರಿ ಟೇಸ್ಟ್ ಆಕ್ಕವು. ಇದಕ್ಕೇನ ಎಣ್ಣೆ ಪದಾರ್ಥ ಸೇರಿರಂಗಿಲ್ರಿ, ಏನು ನೀರಾಗ ಕರಿದಿರ್ತದೆ, ಕುದಿಸೋದಿರ್ತೈತ್ರಿ ಇವತ್ತರನ. ನೋಡ್ರಿ, ಈಗ ಈ ರೀತಿ ರೆಡಿ ಆದಿಂದ ಇಲ್ಲೇ ಹಿಟ್ಟಂತೂ ನಾದಿಟ್ಟಿವ್ರಿ. ಹಿಟ್ಟು ನಾದೋದೇನು ತೋರ್ಸಿಲ್ಲ ನಾವು. ನೋಡ್ರಿ, ಈ ರೀತಿ ಗಟ್ಟಿ ಇರ್ಬೇಕ್ರಿ. ಅಂದ್ರ ಕಡಬ ತುಂಬಿದ ಗುಪ್ಲೆ ಹೊಟ್ಟೆಂದು ಒಟ್ಟ ಹೊರಗೆ ಬರ್ದುಲ್ರಿ ಅದು. ಎಲ್ಲಿ ಮಿದುವಾದವು ಅಂದ್ರೆ ಜಲ್ದಿನ ಕುದ್ದ ಒಳಗಿಂದೆಲ್ಲ ಹೊಟ್ಟೆಗಿಂದ ತುಂಬಿದ ಪುಡಿ ಎಲ್ಲ ಹೊರಗೆ ಬಂದ್ಬಿಡ್ತತ್ರಿ. ಗಟ್ಟಿ ಇಟ್ಕೋಬೇಕ್ರಿ ಒಟ್ಟ ಹಿಟ್ಟ. ಕುದಿಸಿದ ಕಡಿಬಿಗಂತೂ ಗಟ್ಟೆ ಬೇಕ್ರಿ. ಈಗ ನೋಡ್ರಿ, ಈ ರೀತಿ ಒಂದ್ ಸ್ವಲ್ಪ ಕೈಯಾಗ ಮಿದ್ದಿದಂಗೆ ಮಾಡಿ ಇಲ್ಲಿ ನೋಡ್ರಿ, ಎಷ್ಟು ಮೂರ ಬಳ್ಳಿಲೇ ಬರ್ತೈತಿ ಅಷ್ಟ ಕಟ್ ಮಾಡಾಕತ್ತೀವಿ ನೋಡ್ರಿ ಕರೆಕ್ಟಂಗೆ. ನೋಡ್ರಿ, ಬಾ ದಿಪ್ಪು ಆಗ್ಬಾರ್ದು, ಬಾ ತಿಳುನು ಆಗ್ಬಾರ್ದ್ರಿ. ತಿಳು ಆದ್ರೆ ಅಂತೂ ಒಡೆದ ಬಿಡ್ತಾವ್ರಿ ಇವು ಕುದಿಸಿದ ಕಡಬ. ನೋಡ್ರಿ, ಈಗ ಈ ರೀತಿ ಅಷ್ಟು ಮಾಡಿ ಇಟ್ಕೊಂಡದೀವಿ ನಾವು.
ನೋಡ್ರಿ, ಇಷ್ಟಾದ್ರೆ ಮುಗಿದು ಹೋತ್ರಿ. ಅಷ್ಟು ಒಮ್ಮೆ ಮಾಡಿಟ್ಕೊಂಡು ಈಗ ಇಲ್ಲಿ ಲಟ್ಸೋದು ತೋರಿಸ್ತೀವಿ ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಹಚ್ಚಿವ್ರಿ, ಅದಕ್ಕೆ ಹೋಳ್ಗೆ ಮನೆಗೆ ಹಚ್ಚಿ ಈ ರೀತಿ ಲಟ್ಟಿಸ್ತೀವಿ ನೋಡ್ರಿ. ಇನ್ನ ಎಲಿ ಅಷ್ಟು ಒಮ್ಮೆ ಮಾಡಿ ಇಟ್ಕೊಂಡಿವ್ರಿ. ತುಪ್ಪ ಹಚ್ಕೊಂಡು ಒಂದು ಸ್ವಲ್ಪ ತಿಂದು ಬಿಟ್ರೆ ಬೆಸ್ಟ್ ಆಕತ್ರಿ ಊಟ. ಮ್ಯಾಲ ಒಂದು ಚಮಚೆ ಅನ್ನ ಸಾರ ಉಂಡು ಬಿಟ್ರೆ ನೋಡ್ರಿ, ಈ ರೀತಿ ಲಟ್ಟಿಸ್ಕೊಂಡಿವ್ರಿ ನಾವಿಲ್ಲೇ. ಈಗಾಗಲೇ ಅಮ್ಮನ ಅಡುಗೆ ಚಾಲನ್ದಾಗ ಕುದಿಸಿದ ಕಡಬ, ಬ್ಯಾಳಿದ ಕಡ್ಲಿ ಬ್ಯಾಳಿ ಕಡಬ, ಹಿಂಗ ಎಲ್ಲ ಥರ ಹುರಿಯಕ್ಕಿ ಕಡಬ ಎಲ್ಲ ಹಾಕಿವ್ರಿ. ಹೋಗಿ ಒಂದ್ಸಲ ನೋಡಿ ಬರ್ರಿ. ನೋಡ್ರಿ, ಇದೇ ರೀತಿ ಅಷ್ಟು ಲಟ್ಟಿಸಿ ಇಟ್ಕೊಂಡಿವ್ರಿ ನಾವೀಗಿಲ್ಲೇ. ನೋಡ್ರಿ, ಇಲ್ಲೇ ತುಂಬುದು ತೋರಿಸ್ತೀವಿ ನೋಡ್ರಿ. ಇನ್ನ ನೋಡ್ರಿ, ಈ ರೀತಿ ಅಂಗೈಯಾಗ ಎಲಿ ಹಿಡ್ಕೋಬೇಕ್ರಿ. ಅದನ್ನ ಎಲಿ ಹಿಡ್ಕೊಂಡು ಈ ಕೈಲೇ ತಗೊಂಡ್ ಇಷ್ಟು ಹಾಕಿದ್ವಿ ಅಂದ್ರ ಆ ಕೈಯ ಆ ಕೈಯ ಕರೆಕ್ಟಾಗಿ ಮುಚ್ಚಬೇಕ್ರಿ ಅದು. ನೋಡ್ರಿ, ಈ ರೀತಿ ಫಸ್ಟ್ ಒತ್ತಬೇಕ್ರಿ ಎಡ್ಡು ಸೇರಿ. ನೋಡ್ರಿ, ಈ ರೀತಿ ಒತ್ತಿದ್ವಿ ಅಂದ್ರ ಈಗ ಇಲ್ಲಿ ಒಂಥರ ಇದ್ ನೋಡ್ರಿ ಮುರ್ಗಿ ಹೊಡಿದು ತೋರಿಸ್ತೀವಿ ಇನ್ನ. ಕರ್ಚಿಕಾಯಿ ಮುರ್ಗಿ ಹೊಡಿದ ತರ್ಲೆ ನೋಡ್ರಿ. ಈಗ ಇಷ್ಟ ತೆಳಗೊಂದ್ ಕೈಯ ಇರ್ಬೇಕ್ರಿ ಅದು, ಅದನ್ನ ತಗೋಬೇಕು. ಇದನ್ನ ಇಲ್ಲೇ ಒತ್ತಕೋತ ಹೋಗ್ಬೇಕ್ರಿ. ಅಂದ್ರ ಕರ್ಚಿಕಾಯಿ ನೀರಾಗ ಬಿಟ್ಟು ಗುಪ್ಲೆ ಒಟ್ಟ ಅದೇನು ಹೊಟ್ಟಿ ಒಡೆಯಂಗಿಲ್ಲ ತರ್ಲೆ, ಹಂಗ ಒಡೆಯಂಗಿಲ್ರಿ, ಬಾಯಿ ಬಿಚ್ಚಂಗಿಲ್ರಿ. ನೋಡ್ರಿ, ಕುದಿಸಿದ ಕಡಬ ಇದೇ ರೀತಿನ ಮಾಡ್ಬೇಕ್ರಿ ಕಂಪಲ್ಸರಿ, ಅಂದ್ರ ಚಲೋ ಆಕಾವ್ರಿ, ನೋಡಾಕು ಚಂದ ಅನಸ್ತಾವು. ಮತ್ತ ಒಟ್ಟ ನೀರ ಹಾಳಾಗಂಗಿಲ್ರಿ ಇದಕ್ಕ. ನೋಡ್ರಿ, ಈಗ ಇದೇ ರೀತಿ ಅಷ್ಟು ಮಾಡಿ ಇಟ್ಕೊಂಡಿವ್ರಿ ನಾವು. ಈಗ ನೋಡ್ರಿ, ಇಲ್ಲಿ ಮತ್ತೊಂದ ತುಂಬುದು ತೋರಿಸ್ತೀವಿ. ಈಗ ಕರೆಕ್ಟಾಗಿ ಈ ರೀತಿ ಎಲಿ ಇಟ್ಕೊಂಡ್ರಿ ಅಂದ್ರೆ ಎಡ್ಡು ಬಂದು ಕರೆಕ್ಟ್ ಇದಾಕಾವ್ ನೋಡ್ರಿ. ಇಲ್ಲಿ ಇಷ್ಟ ಆಗಿಬಿಡ್ತೈತಿ, ಒಂದು ಹೇರಾಪೇರ ಆಗೋದಿಲ್ರಿ ಅವು. ಇಷ್ಟ ಫಸ್ಟ್ ಒಂದ್ ಎರಡ್ ಸಲ ಈ ರೀತಿ ಒತ್ತಿಕ್ಕಿ ಕೇಸಿಂದ ಆ ನಂತರ ಅದನ್ನ ಮುರ್ಗಿ ಹೊಡೆದು ಬಿಡುದ್ರಿ. ನಮಗೂ ಬರ್ತಿರ್ಕಿಲ್ರಿ, ಕಲ್ಕೋಬೇಕಾದ್ರ ಭಾಳ ಇದಾಗೈತ್ರಿ ಇದು. ಒಂದ್ ಮೂರ್ನಾಲ್ಕು ಕರ್ಚಿಕಾಯರ ಕೆಡ್ಸಿದೀವ್ರಿ ನಾವು. ಈಗ ಅಲ್ರಿ ಮತ್ತದು ಫಸ್ಟ್ ರೀ ಕಲ್ಕೊಳ್ ಮುಂದ. ಈಗ ಏನೈತಿ, ಕುದಿಸಿದ ಕಡಬ ಅಂದ್ರೆ ಕಂಪಲ್ಸರಿ ಇದೇ ರೀತಿನ ಮಾಡ್ತೀವ್ರಿ ನಾವು. ನಿಮಗ್ ತೋರ್ಸೋದಶಿಂದ ಎರಡು ಥರ ಮಾಡಿದೀವ್ರಿ ನಾವು. ಹಂಗ ಎಲ್ಲಿ ಒತ್ತಿಕಿನೂ ಮಾಡೀವ್ರಿ, ಇದು ರೀತಿ ಮಾಡಿದೀವಿ ನಾವು. ನೋಡ್ರಿ ಇಲ್ಲಿ.
ಇದೇ ರೀತಿ ಅಷ್ಟು ಮಾಡೀವ್ರಿ ನಾವು. ಇಲ್ಲಿ ನೋಡ್ರಿ, ಈಚೆ ಕಡೆ ಹಂಗ ಎಲಿ ದಂಡಿ ಒತ್ಕಿದ್ದು ಅದಾವ್ರಿ, ಇವ ಮುರ್ಗಿ ಹೊಡೆದದ್ದು ಅದಾವು. ನೋಡ್ರಿ, ಈಗ ಕರೆಕ್ಟಾಗಿ ತೋರ್ಸಾತ್ತೀವಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಕಡಾವ್ಗ್ಯಾಗ ನೀರು ಇಟ್ಟಿವ್ರಿ. ನೀರ ಜಾಸ್ತಿನ ಇಟ್ಟಿವ್ರಿ ಒಂದು ಸ್ವಲ್ಪ. ನೋಡ್ರಿ, ಈಗ ಒಂದೊಂದಾಗೆ ಕಡಬ ಹೆಂಗೆ ಬಿಡಾತದೀವ್ರಿ. ಈ ರೀತಿ ಮುರ್ಗಿ ಹೊಡೆದದ್ದು ಆತಂದ್ರ ಒಟ್ಟ ನೀರ ಬಿಟ್ಟು ಗುಪ್ಲೆ ಬಾಯಿ ಬಿಚ್ಚಂಗಿಲ್ರಿ. ಒಂದ್ ಸ್ವಲ್ಪ ಎಲಿ ದಿಪ್ಪ ಆದ್ರ ಒಂದ್ ಕುದಿ ಬಾಳತನ ಕುದಿಸ್ಬೋದ್ರಿ. ಮತ್ತ ಎಲಿ ತಿಳುವಾಗಿದ್ದು ಅಂದ್ರ ಈ ರೀತಿ ನೀರಂತ್ರು ಕಳ ಕಳ ಕುದಿಯತಿರ್ತಾವು. ಈ ರೀತಿ ಹಾಕಿ ತಿರುವೇಡ್ಕೇಸಿನ್ ತೆಗೆದ್ ಬಿಡುದ್ರಿ. ನೋಡ್ರಿ, ಇವು ಒಂದ್ ಸ್ವಲ್ಪ ಹೊಳ್ಸ್ಯಾಡಿದಂಗ ಮಾಡುದ್ರಿ ಈ ರೀತಿ ಚಮಚೆದ್ಲೆ. ನೋಡ್ರಿ, ಇವು ಮುರ್ಗಿ ಹೊಡೆದದ್ದು ಏನಿದ್ದುರ್ಲೆ ಅಷ್ಟು ಹಾಕಿವ್ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಒಂದು ಬುಟ್ಟಿಯಾಗ ತಣ್ಣೀರ್ ಹಾಕಿ ಇದು ಹೂರ್ಣ ಅರಿವಿ ಚಾನ್ಗೆ ಇರ್ತೈತ್ರಲ್ಲ, ಅದ್ರೊಳಗೆ ಬಿಡಾಕತ್ತೀವಿ ನೋಡ್ರಿ. ಅಂದ್ರ ಒಂದ್ಕೊಂದ ಅಂಟ್ಕೊಳಂಗಿಲ್ರಿ. ಹಂಗ ಡೈರೆಕ್ಟ್ ಅಲ್ಲಿ ಬಿಸಿನೀರಾಗಿನೂ ತಂದು ಒಂದ್ ಪಾತ್ರೆ ಒಳಗೆ ಹಾಕ್ತಂದ್ರ ಅಂಟ್ಕೋತಾವ್ರಿ ಅವು. ಮತ್ ಒಂದ್ ತಕೊಂಡ್ ತಿನ್ನೋಟಾಗೆ ಒಂದ ಕಟ್ಟಾಗಿ ಬಿಡ್ತೈತ್ರಿ. ಈ ರೀತಿ ಒಂದ್ ಸ್ವಲ್ಪ ತಣ್ಣೀರಾಗ ಬಿಟ್ಟು ತೆಗ್ದಿವಿ ಅಂದ್ರ ಏನೂ ಆಗುದಿಲ್ರಿ, ಒಂದಕ್ಕೊಂದು ಅಂಟಂಗಿಲ್ಲ. ನೋಡ್ರಿ, ಈಗ ಕರೆಕ್ಟ್ ಹಂಗೆ ಇಷ್ಟು ಒಂದ್ ಈಟ ಬಿಟ್ಟಂಗೆ ಮಾಡಿ ಆ ನಂತರ ಚಾನ್ಗಿಲೆ ಎತ್ತಿ ತೆಗೆದು ಬಿಡುದ್ರಿ ಅವತ್ರನ. ನೋಡ್ರಿ, ಈಗ ಇಲ್ಲಿ ನೋಡ್ರಿ, ಇಷ್ಟೊಂದು ಸ್ವಲ್ಪ ಮುನ್ಗಿಸ್ದಂಗೆ ಮಾಡಿ ಬಿಸಿ ಎಲ್ಲ ಹಾಕಿಂದ ಹಿಂಗೆ ತೆಗೆದು ಇಟ್ಕೊಂಡ್ ಬಿಡೋದ್ರಿ. ನೋಡ್ರಿ, ಈಗ ರೆಡಿ ಆಗ್ಯಾವ. ಇಲ್ಲೇ ಹಾಕಿದೀವ್ರಿ. ಅದ್ರ ಜೋಡಿ ತುಪ್ಪ ಇಟ್ಟದೀವು. ಈ ರೀತಿ ಹಚ್ಕೊಂಡ ತಿಂದು ಬಿಡೋದ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.